Shivamogga ನಗರದ ಗಾಂಧಿ ಬಜಾರ್ನಲ್ಲಿರುವ ಬಟ್ಟೆ ಮಾರ್ಕೆಟ್ನಲ್ಲಿ ಜುಲೈ 1ರ ಸೋಮವಾರ ರಾತ್ರಿ 10 ಗಂಟೆ ಸುಮಾರಿಗೆ ಬೆಂಕಿ ಅವಘಡ ಸಂಭವಿಸಿದೆ. ಇದರಿಂದ 5ಕ್ಕೂ ಅಧಿಕ ಬಟ್ಟೆ ಅಂಗಡಿಗಳು ಬೆಂಕಿಗಾಹುತಿಯಾಗಿದ್ದು ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದೆ. ವಿಷಯ ತಿಳಿಯುತ್ತಿದ್ದಂತೆ ಅಗ್ನಿಶಾಮಕ ದಳ ತಂಡ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿ ಹೆಚ್ಚಿನ ಅನಾಹುತ ತಪ್ಪಿಸಿದೆ. ಬೆಂಕಿ ಅವಘಡಕ್ಕೆ ಸ್ಪಷ್ಟ ಕಾರಣ ತಿಳಿದುಬಂದಿಲ್ಲ. ಸ್ಥಳಕ್ಕೆ ಶಾಸಕ ಎಸ್ಎನ್ ಚನ್ನಬಸಪ್ಪ ಭೇಟಿಯಿತ್ತು ಪರಿಶೀಲನೆ ನಡೆಸಿದ್ದಾರೆ. ಸದರಿ ಬಟ್ಟೆ ಮಾರ್ಕೆಟ್ನಲ್ಲಿ ಸುಮಾರು 200ಕ್ಕೂ ಅಧಿಕ ಅಂಗಡಿಗಳಿವೆ. ಇದಕ್ಕೆ ಹೊಂದಿಕೊಂಡಂತೆ ಜನವಸತಿ ಪ್ರದೇಶವಿದೆ. ಅಗ್ನಿಶಾಮಕ ದಳದ ಸಕಾಲಿಕ ಕಾರ್ಯಾಚರಣೆಯಿಂದ ಸಂಭಾವ್ಯ ಭಾರೀ ದೊಡ್ಡ ಅಗ್ನಿ ಅವಘಡ ತಪ್ಪಿದಂತಾಗಿದೆ.
ಇದು ಹಾಗಾಗಿ ಯಾವುದೇ ವ್ಯಕ್ತಿ ಅಗ್ನಿಗೆ ಆಹುತಿ ಆಗಿಲ್ಲ. ಸೊ ಹಾಗಾಗಿ ಭಗವಂತ ದೊಡ್ಡವನು ಅಂತ ಹೇಳಿದ ಅದಕ್ಕೋಸ್ಕರ ನಾನು. ಹಾಗಾಗಿ ಇದೆಲ್ಲದನ್ನು ಗಮನದಲ್ಲಿಟ್ಟು ಮುಂದಿನ ಕ್ರಮಗಳ ಬಗ್ಗೆ ಯೋಚನೆ ಮಾಡ್ತೇನೆ.
ಸರ್, ಒಂದು ದೊಡ್ಡ ಅನಾಹುತ ಸರ್, ಒಂದು ದೊಡ್ಡ ಅನಾಹುತ ತಪ್ಪಿದೆ.
ನಾಳೆ ಅಧಿಕಾರಿಗಳ ಜೊತೆ. ದೊಡ್ಡ ಅನಾಹುತ ತಪ್ಪಿದೆ, ದೊಡ್ಡ ಅನಾಹುತ ತಪ್ಪಿದೆ.
ಅಕ್ಕಪಕ್ಕ ಮನೆಗಳಿದಾವೆ.
ಅಕ್ಕಪಕ್ಕದ ಮನೆಗಳಿದೆ, ಸಾವಿರಾರು ಜನ ಇಲ್ಲಿ ವಾಸ ಮಾಡ್ತಿರೋಂಥದ್ದು, ಸಾವಿರಾರು ಜನ ಚಿಕ್ಕಡು ಪಾಪ್ಯುಲೇಷನ್ ಇರುವಂಥ ಏರಿಯಾ ಇದು. ಸೊ ಹಾಗಾಗಿ ಅನೇಕರಿಗೆ ಮನೆಗಳಲ್ಲೂ ತೊಂದರೆ ಇದೆ. ಮನೆಗಳಿಗೆ ಬಾಗಿಲು ತೆಗೆದು ಒಳಗಡೆ ಹೋದ್ರೆ ಹೊಗೆನೇ ಇರೋದು. ನಾನು ನೋಡ್ಕೊಂಡು ಬಂದೆ ಅನೇಕ ಮನೆಗಳನ್ನ, ಪೂರ್ತಿ ಮನೆ ತುಂಬ ಹೊಗೆ ಇದೆ. ಹಾಗಾಗಿ ಅವರಿಗೂ ಉಸಿರಾಟಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಿದೆ. ಹೊರಗೆ ಬನ್ನಿ ಅಂತ ಕರೆದಿದೆ ಅವರನ್ನ. ಅವರೆಲ್ಲರೂ ಕೂಡ ಅವ್ರ ಮಕ್ಕಳು ಮನೆಯನ್ನು ಕರ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ.
ಜಾಗ ಮಾಡ್ಕೊಂಡು ಬಿಟ್ರೆ ಜನ ಹೋಗಕ್ಕಾಗದೇ ಇರೋಂಥ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಇದನ್ನ ಎಲ್ಲ ಒಂದ್ ಕಡೆ ಇದನ್ನ ಸರಿಯಾದಂಥ ರೀತಿಯಲ್ಲಿ ಆಲೋಚನೆ ಮಾಡಿ ಅಧಿಕಾರಿ ಜೊತೆ ಮಾತುಕತೆಗಳನ್ನು ನಾನು ಮಾಡೋನಿದ್ದೇನೆ, ಮಾಡ್ತೇನೆ. ಸರ್ಕಾರದ ಜೊತೆ ಕೂಡ ಮಾತುಕತೆ ಮಾಡಿ ಬೇಕಾಗಿರುವಂಥ ಪರಿಹಾರ ವ್ಯವಸ್ಥೆ ಕೂಡ ನಾನು ಮಾಡ್ತೇನೆ ಅನ್ನೋ ಮಾತನ್ನ ನಾನು ಹೇಳ್ತೇನೆ. ಈಗ ಆಗಬಾರ್ದಿತ್ತು.
ಸರ್, ತುಂಬಾ ಇಕ್ಕಟ್ಟಿನ
ಇಲ್ಲ ಅಂತಿಲ್ಲ, ಆದ್ರೆ ಇಲ್ಲೇ ಒಂದ್ ಕಡೆ ಆ?
ಆ ಸ್ಟಾಲ್ಗಳಿಗೆಲ್ಲ ಬೆಂಕಿ ಹತ್ಕೊಳ್ಳೋ ಚಾನ್ಸಸ್ ಇತ್ತು.
ಖಂಡಿತ ಅಗ್ನಿಶಾಮಕ ದಳದವರು ತಮ್ಮ ಸರಿಯಾದಂಥ ತಕ್ಷಣದ ಕಾರ್ಯದಿಂದ ಕಾರ್ಯಪ್ರವೃತ್ತರಾದಂಥ ಪರಿಣಾಮನೇ ಇದೆಲ್ಲದಕ್ಕೂ ಕೂಡ. ಆದ್ರೆ ಅವರು ಬಂದರು, ಜಾಗ ಇರಲಿಲ್ಲ. ಇದು ಸಮಸ್ಯೆ, ಇದನ್ನು ಕೂಡ ಗಮನಿಸಬೇಕು. ಹಾಗಾದಾಗ ಇನ್ನೊಂದು ಎರಡು ಮೂರು ಅಂಗಡಿ ಉಳಿದ್ಬಿಡ್ತಿತ್ತು ಅನ್ನೋ ಗೊತ್ತಿಲ್ಲ. ಸೊ ಆಗುವಂಥ ಅನಾಹುತಗಳಂತೂ ತಪ್ಪಿದೆ. ಆಗ್ಬೇಕಾದಂಥ ಸಂಗತಿಗಳ ಬಗ್ಗೆ ಆಲೋಚನೆ ಮಾಡ್ತಾರೆ.